Hello guys, welcome back my YouTube channel friend. ಬನ್ನಿ, ನಾವಿವತ್ತು ತಂಬಿಟ್ಟನ್ನ ಹೇಗೆ ಮಾಡೋದು ಅಂತ ಈ ವಿಡಿಯೋದಲ್ಲಿ ಡೀಟೇಲಾಗಿ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಎಂಡ್ ತನಕ ನೋಡಿ. ಈಸಿ ಫ್ರೆಂಡ್, ತಂಬಿಟ್ಟು ಮಾಡೋದು ನನಗೂ ಗೊತ್ತಿರಲಿಲ್ಲ. ಸೊ ನಾನು ನಮ್ಮ ಅತ್ತೆ ಹತ್ರ ನೋಡಿ ಕಲ್ತ್ಕೊಂಡಿರೋದು. ಇವತ್ತು ಮಾಡ್ತಾಯಿದ್ದೀನಿ ತಂಬಿಟ್ಟು ರೆಸಿಪಿನ. ಹೇಗೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಸ್ಟವ್ನ ಆನ್ ಮಾಡ್ಕೊಳ್ಳಿ ಫ್ರೆಂಡ್. ನಾನು 4 ಲೋಟದಷ್ಟು ಅಕ್ಕಿನ ತಗೊಂಡು ಸೋಸ್ಕೊಂಡು ಇಟ್ಕೋಬೇಕು ಫಸ್ಟು ಫ್ರೆಂಡ್. ಅದನ್ನು ಫ್ರೆಂಡ್ ಅಗಲವಾದ ಪಾತ್ರೆಯಲ್ಲಿ ಚೆನ್ನಾಗಿ ಹುರ್ಕೋಬೇಕು ಫ್ರೆಂಡ್. ನೋಡಿ, ನಾನು ನಿಮಗೆ ಪ್ರೂಫ್ ಸಮೇತ ತೋರಿಸ್ತೀನಿ ಹೇಗೆ ಹುರ್ಕೋಬೇಕು ಅಂತ. ನೋಡಿ, ಇದು ಹುರಿದನೇ ಇರುವಂಥ ಅಕ್ಕಿ, ಇದು ಹುರಿದಿರುವಂಥ ಅಕ್ಕಿ ಫ್ರೆಂಡ್. ನೋಡ್ಕೊಳ್ಳಿ, ಈ ಥರ ಹುರ್ಕೋಬೇಕು, ಜಾಸ್ತಿ ಸೀಸ್ಕೋಬಾರ್ದು. ಈ ಥರ ಒಂದು ಮೀಡಿಯಮಲ್ಲಿ ಹುರ್ಕೋಬೇಕು ಫ್ರೆಂಡ್ ಅಕ್ಕಿನ. ನೋಡಿ, ಇದು ಹುರಿದೇ ಇರೋ ಅಕ್ಕಿ, ಇದು ಹುರಿದಿರೋ ಅಕ್ಕಿ. ನೋಡ್ಕೊಳ್ಳಿ, ನಿಧಾನವಾಗಿ ನೋಡ್ಕೊಳ್ಳಿ, ನಿಮಗೆ ಅರ್ಥ ಹೋಗುತ್ತೆ. ಒಂದು ಮೈಂಡ್ಗೆ ಕಾನ್ಸೆಪ್ಟು ಬರುತ್ತೆ, ಈ ಥರ ಮಾಡಬೇಕು, ಈ ಥರ ಬಿಡಬೇಕು ಅಂತ. ಎಲ್ಲ ಥರ ಅಡುಗೆನೂ ಕಲಿಬಹುದು ಫ್ರೆಂಡ್. ಅಡುಗೆ ಮಾಡೋದೇನು ಮಹಾವಿದ್ಯೆ ಅಲ್ಲ ಫ್ರೆಂಡ್, ಕಲಿತಾ ಹೋದರೆ ನಿಮಗೆ ಈಸಿ ಆಗುತ್ತೆ. ಸೊ ನೋಡಿ, ಆ ಥರ ಬಿಡಿಸ್ಕೊಂಡು ಇಟ್ಕೊಂಡಿದ್ದೀವಿ. ಮಿಲ್ನಲ್ಲಿ ಮಿಲ್ ಮಾಡಿಸ್ಕೊಂಡು ಬಂದು ನೆಕ್ಸ್ಟು ಹುರಿದ ನಂತರ ಅಕ್ಕಿನ ಫ್ರೆಂಡ್. ನೆಕ್ಸ್ಟು ಫ್ರೆಂಡ್, ಆ ಅಕ್ಕಿ ಹುರಿದ ಪಾತ್ರೆಯಲ್ಲಿ ನಾನು ಕಡಲೆ ಬೀಜನ ತಗೊಂಡು ಹುರ್ಕೋತಾ ಇದ್ದೀನಿ. ಚೆನ್ನಾಗಿ ಗೋಲ್ಡನ್ ಬ್ರೌನ್ ಕಲರ್ ಬರೋ ತನಕ ಅದನ್ನು ಹುರ್ಕೋಬೇಕು ಫ್ರೆಂಡ್. ಹುರಿದ ನಂತರ ಫ್ರೆಂಡ್ ಅದನ್ನು ಸಿಪ್ಪೆ ತೆಗಿಬೇಕು. ನೋಡಿ, ಕಲರ್ ಚೇಂಜ್ ಆಗೋ ತನಕ ಹುರ್ಕೋಬೇಕು ಫ್ರೆಂಡ್. ಏನು ಅಕ್ಕಿನ ತಗೊಂಡಿದ್ದೆ, ಅದರಲ್ಲೇ ಏನು ಹುರಿದಿದ್ದೆ ಆ ಬಾಣಲಿನಲ್ಲೇ ಹುರ್ಕೋತಾ ಇದ್ದೀನಿ ಫ್ರೆಂಡ್. ಎಲ್ಲ ಪದಾರ್ಥನೂ ತಂಬಿಟ್ಟಿಗೆ ಏನೇನು ಹುರಿಬೇಕು ಅದನ್ನೆಲ್ಲ ಅಕ್ಕಿನ ಏನ್ತ್ರಲ್ಲಿ ಹುರಿದಿದ್ದೆ ಆ ಬಾಣಲಿಲೇ ಹುರ್ಕೋತೀನಿ. ಏನು ತೊಂದರೆ ಇಲ್ಲ ಫ್ರೆಂಡ್, ಹುರ್ಕೋಬಹುದು. ಈ ಥರ ಹುರ್ಕೊಬಿಟ್ಟು ಫ್ರೆಂಡ್ ಒಂದು ಬಟ್ಟೆ ಮೇಲಾದರೂ ಹಾಕ್ಕೊಳ್ಳಿ, ಅಥವಾ ನೀವು ಮನೆಯಲ್ಲಿ ಅಕ್ಕಿ ಸೋರ್ಸೋಕ್ಕೆ ಇರೋ ಮರ ಇದೆ ಅಂದರೆ ಅದ್ರೊಳಗೆ ಹಾಕ್ಕೊಂಡು ನೋಡಿ ಫ್ರೆಂಡ್, ಈ ಥರ ಎರಡು ಭಾಗ ಮಾಡ್ಕೊಳ್ಳಿ. ಕಡಲೆ ಬೀಜನ ಹುರಿದ ತಕ್ಷಣವೇ ಮಾಡ್ಕೊಳ್ಳಿ. ಈ ಥರ ಸುಡ್ತಾ ಇರುತ್ತೆ ಕೈ, ನೋಡಿಕೊಂಡು ಸಿಪ್ಪೆನ ತೆಗೆದು ಇಟ್ಕೊಳ್ಳಿ ಫ್ರೆಂಡ್. ನಂತರ ಫ್ರೆಂಡ್ ನಾನು ಈಗ ಎಳ್ಳಿರುತ್ತಲ್ಲ ಫ್ರೆಂಡ್, ಕಪ್ಪು ಎಳ್ಳು, ಅದನ್ನು ಹುರ್ಕೊಳ್ತಾ ಇದ್ದೀನಿ ಫ್ರೆಂಡ್. ಸ್ವಲ್ಪ ಸ್ವಲ್ಪನೇ ಕಪ್ಪೆಳ್ಳು ಮತ್ತು ಬಿಳಿ ಎಳ್ಳು ಹುರ್ಕೋಬೇಕು. ನಿಮಗೆ ಹೇಗೆ ಗೊತ್ತಾಗುತ್ತೆ ಎಳ್ಳು ಹುರಿದಿರೋದು ಅಂದರೆ ಫ್ರೆಂಡ್, ನಿಮಗೆ ಅದು ಚಟಪಟ ಅಂತ ಸಿಡಿತಾ ಇರುತ್ತೆ, ಆ ಸೌಂಡ್ ಬರುತ್ತೆ, ಆಗ ಎಳ್ಳು ಹುರಿದಿದೆ ಅಂತ ಗೊತ್ತಾಗೋಗುತ್ತೆ ಫ್ರೆಂಡ್. ಚೆನ್ನಾಗಿ ಎಳ್ಳು ಹುರಿಬೇಕಾದ್ರೆ ಫ್ರೆಂಡ್ ಮೀಡಿಯಮ್ ಉರಿನಲ್ಲೇ ಹುರ್ಕೊಳ್ಳಿ ಫ್ರೆಂಡ್. ಬಾಣಲಿ ಮೊದಲೇ ಕಾದಿರುತ್ತೆ, ಸೊ ಅದಕ್ಕೆ ಮೀಡಿಯಮ್ ಉರಿನಲ್ಲಿ ಹುರ್ಕೊಳ್ಳಿ ಫ್ರೆಂಡ್. ಕಪ್ಪು ಎಳ್ಳು ಹುರ್ಕೊಂಡ ನಂತರ ಫ್ರೆಂಡ್ ನಾನು ನೋಡಿ ಚಟಪಟ ಅಂತ ಸಿಡಿತಾ ಇದೆ, ಕಾಣಿಸ್ತಾ ಇದೆ ಅಲ್ವಾ, ಈ ಥರ ಹುರ್ಕೋಬೇಕು ಫ್ರೆಂಡ್. ಹುರ್ದು ಮಾಡೋದ್ರಿಂದ ತುಂಬಾ ಟೇಸ್ಟಿಯಾಗಿರುತ್ತೆ, ಗಮ್ ಅಂತ ಇರುತ್ತೆ ಫ್ರೆಂಡ್ ಅದು ತಂಬಿಟ್ಟು ಮಾಡಿದ ನಂತರ. ನೋಡಿ, ನಾನು ಬಿಳಿ ಎಳ್ಳನ್ನು ಹುರ್ಕೊಳ್ತಾ ಇದ್ದೀನಿ. ಕಪ್ಪು ಎಳ್ಳು ಹುರಿದು ಇಟ್ಕೊಂಡಿದ್ದೀನಿ, ನಂತರ ಬಿಳಿ ಎಳ್ಳನ್ನ ಹುರ್ಕೋತಾ ಇದ್ದೀನಿ ನೋಡಿ ಫ್ರೆಂಡ್. ಇದೂ ಅಷ್ಟೇ ಕಲರ್ ಚೇಂಜ್ ಆಗೋಗುತ್ತೆ, ಗೊತ್ತಾಗ್ಬಿಡುತ್ತೆ ಫ್ರೆಂಡ್ ಬಿಳಿ ಎಳ್ಳು ಹೇಗೆ ಹುರಿಯೋದು ಅಂತ.
ಇದು ವೈಟ್ ಇದೆ, ಹಾಗೇ ಸ್ವಲ್ಪ ಗೋಲ್ಡನ್ ಬ್ರೌನ್ ಕಲರ್ ಬರ್ತಾ ಹೋಗುತ್ತೆ ನೋಡಿ. ಆ ಥರ ಚೆನ್ನಾಗಿ ಹುರ್ಕೋಬೇಕು ಫ್ರೆಂಡ್. ಜಾಸ್ತಿ ಏನು ಇಂಗ್ರೀಡಿಯೆಂಟ್ಸ್ ಬೇಡ ಫ್ರೆಂಡ್, ಸ್ವಲ್ಪನೇ ಇಂಗ್ರೀಡಿಯೆಂಟ್ಸು ಮತ್ತು ಬೇಗನೆ ಮಾಡ್ಕೋಬಹುದು. ಹಬ್ಬಗಳಿಗೆ ಒಬ್ಬರಿಗೆ ಹೆಣ್ಮಕ್ಳಿಗೆ ತಂಬಿಟ್ಟು ಮಾಡೋಕ್ಕೆ ಬರಲ್ಲ. ಸೊ ಈ ವಿಡಿಯೋ ಹೆಲ್ಪ್ ಆಗುತ್ತೆ ಅಂತ ಅನ್ಕೋತೀನಿ. ನೆಕ್ಸ್ಟು ಫ್ರೆಂಡ್ ಹುರಿದಾಯಿತು. ಹುರಿದ ನಂತರ ನಾನಿಲ್ಲಿ ಈ ಕಡೆ ಸ್ಟವ್ನ ಆನ್ ಮಾಡಿಬಿಟ್ಟು ಫ್ರೆಂಡ್ ಬೆಲ್ಲನ ಪಾಕ ತಗೋತಾ ಇದ್ದೀನಿ ಫ್ರೆಂಡ್. ನೀವು ಎಷ್ಟು ಅಕ್ಕಿ ತಗೊಂಡಿರ್ತೀರೋ ಅದ್ರ ಅಳತೆ ಪ್ರಮಾಣದಲ್ಲಿ ನೀವು ಬೆಲ್ಲನ ಹಾಕೋಬೇಕು ಫ್ರೆಂಡ್. ನಾನಿಲ್ಲಿ 4 ಲೋಟ ಅಕ್ಕಿ ತಗೊಂಡಿದ್ದೆ, ಅದಕ್ಕೆ ನಾನು 2 ದೊಡ್ಡಚ್ಚು ಬೆಲ್ಲ ಮತ್ತು ಸಣ್ಣಚ್ಚು 2 ಬೆಲ್ಲನ ಹಾಕ್ತಾಯಿದ್ದೀನಿ. ಇಲ್ಲಾಂದರೆ ಫ್ರೆಂಡ್ ಇದಾಗಿಬಿಡುತ್ತೆ ಫ್ರೆಂಡ್, ರುಚಿ ಅಂದರೆ ಸ್ವೀಟ್ ಕಮ್ಮಿ ಆಗಿಬಿಡುತ್ತೆ ಬೆಲ್ಲ ಕಮ್ಮಿ ಹಾಕಿದ್ರೆ ಫ್ರೆಂಡ್. ಪಾಕನ ತಗೊಂಡು ಇಟ್ಕೋಬೇಕು. ನಾನು ಈ ಪಾಕಕ್ಕೆ ಫ್ರೆಂಡ್ ನಾನು ಸ್ವಲ್ಪ ಏಲಕ್ಕಿನ ಫ್ರೆಂಡ್ ಪುಡಿ ಮಾಡಿ ಹಾಕಿದೆ ಬೆಲ್ಲದ ಪಾಕದ ಜೊತೆಗೆ, ಗಮ್ ಅಂತ ಇರುತ್ತೆ ಫ್ರೆಂಡ್ ಆ ಪಾಕನ. ಈಗ ಫ್ರೆಂಡ್ ನಾನು ಒಂದು ಅಗಲವಾದ ತಟ್ಟೆಯನ್ನು ಇಟ್ಕೊಂಡು ಫ್ರೆಂಡ್ ಹುರಿದಿರುವಂಥ ಮಿಲ್ ಮಾಡಿಸ್ಕೊಂಡು ಬಂದಿರುವಂಥ ಅಕ್ಕಿ ಹಾಕ್ಕೊಂಡು ಫ್ರೆಂಡ್ ಕಾಯಿ ತುರಿ ಮತ್ತು ಏನು ಹುರ್ಕೊಂಡಿದ್ದೆ ನಾನು ಬಿಳಿ ಎಳ್ಳು, ಕಪ್ಪು ಎಳ್ಳು, ಕಾಯಿ ತುರಿ ಮತ್ತು ಕಡಲೆ ಬೀಜ ಎಲ್ಲನೂ ಹಾಕ್ಕೊಂಡು ಫ್ರೆಂಡ್ ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ ಫ್ರೆಂಡ್. ಸ್ವಲ್ಪ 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 ಇದನ್ನು ಹಾಕೋತೀನಿ. ನಾನೇನು ಪಾಕ ತಗೊಂಡಿದ್ದೀನಿ ಸುಡ್ತಾ ಇರುತ್ತೆ ಫ್ರೆಂಡ್, ಅದಕ್ಕೇ ಸೌಟಲ್ಲಿ ಹಾಕ್ಕೊಂಡು ಸ್ವಲ್ಪ ಹಂಗೇನೆ ಕಲಿಸ್ಕೋಬೇಕು. ಸುಡ್ತಾ ಇರುತ್ತೆ, ಬಿಸಿದ್ರಲ್ಲೇ ಮಾಡ್ಕೋಬೇಕು. ತಂಬಿಟ್ಟು ಒಂದು ಅದಕ್ಕೆ ಬರುತ್ತೆ ಫ್ರೆಂಡ್. ನೀವು ಕೊಬ್ಬರಿನ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಫ್ರೆಂಡ್. ಅರ್ಧ ಕೊಬ್ಬರಿನ ಹಾಕ್ಕೊಂಡಿದ್ದೀನಿ ಇದಕ್ಕೆ ನಾನು. ನೋಡಿ ಸುಡ್ತಾ ಇದೆ, ಸೊ ಆದ್ರೂ ಕಲಿಸ್ತಾ ಇದ್ದೀನಿ. ಈ ಥರ ಚೆನ್ನಾಗಿ ಕಲಿಸ್ಕೋಬೇಕು ಫ್ರೆಂಡ್. ಕಲಸಿದ್ರೇ ಅದು ಒಂದು ಮೀಡಿಯಮು ಅದಕ್ಕೆ ಬರೋದು ಮತ್ತು ಉಂಡೆ ಕಟ್ಟೋ ಶೇಪಿಗೆ ಬರೋದು ಫ್ರೆಂಡ್. ಸುಡ್ತಾ ಇರುತ್ತೆ ಅಲ್ವಾ, ಅದಕ್ಕೇ ಮಿಕ್ಸ್ ಮಾಡ್ತಾಯಿದ್ದೀನಿ. ಒಂದೊಂದು ಸ್ವಲ್ಪ ಹಾಕ್ಕೊಂಡು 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 ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಫ್ರೆಂಡ್. ನಿಮ್ಗೆ ಏನು ಜಾಸ್ತಿ ಟೈಮ್ ತಗೊಳ್ಳೋದು ಇಲ್ಲ ಫ್ರೆಂಡ್, ಬೇಗನೆ ಮಾಡ್ಕೋಬಹುದು. ಒಂದು ಅರ್ಧ ಗಂಟೇಲಿ ಪ್ರಿಪೇರ್ ಮಾಡ್ಕೋಬಹುದು. ಹುರ್ಕೊಂಡು ಬಂದು ಮಿಲ್ ಮಾಡಿಸ್ಕೊಂಡು ಬಂದು ಇಟ್ಕೊಂಡ್ರೆ ಹಸಿಟ್ಟನ್ನ, ಅಕ್ಕಿ ಹಸಿಟ್ಟನ್ನ ಫ್ರೆಂಡ್, ಇದನ್ನು ಕಡಲೆನಲ್ಲೂ ಮಾಡ್ತಾರೆ, ಕಡಲೆ ತಂಬಿಟ್ಟು ಅಂದ್ಬಿಟ್ಟು, ಮತ್ತು ಗೋಧಿ ಹಿಟ್ಟಿನಲ್ಲೂ ಮಾಡ್ತಾರೆ ಫ್ರೆಂಡ್ ತಂಬಿಟ್ಟನ್ನ. ಯಾವ ಮೂರಲ್ಲಿ ಯಾವುದ್ರಲ್ಲಾದರೂ ಮಾಡ್ಕೋಬಹುದು. ಏನು ಡಿಫ್ರೆಂಟ್ ಅಂದರೆ ಅಕ್ಕಿನ ಮಿಲ್ ಮಾಡಿಸ್ಕೊಂಡು ಬಂದು ಮಾಡಬೇಕು. ಗೋಧಿ ಹಸಿಟ್ಟಲ್ಲಿ ಮಾಡಿದ್ರೆ ಫ್ರೆಂಡ್ ಅದೇನು ಅಂಗಡೀಲಿ ತಂದು ಮಾಡೋದು. ಸೊ ನೆಕ್ಸ್ಟು ಫ್ರೆಂಡ್ ಕಡಲೆನ ಹುರಿದು ಮಾಡೋದು. ಬೇಕಿದ್ದರೆ ಮನೆಯಲ್ಲೂ ಕೂಡ ಮಿಕ್ಸರ್ ಜಾರ್ನಲ್ಲಿ ನೀವು ಹುರ್ಕೋಬಹುದು ಫ್ರೆಂಡ್. ಅಕ್ಕಿನ ಹುರಿದು ಬಿಟ್ಟು ಮಿಕ್ಸರ್ ಜಾರ್ನಲ್ಲಿ ಗ್ರೈಂಡ್ ಮಾಡ್ಕೋಬೋದು. ಅದನ್ನು ಜರಡಿ ಮಾಡಿಕೊಂಡ್ರೆ ಆಯಿತು ಫ್ರೆಂಡ್. ನೋಡಿ ಸ್ವಲ್ಪ ಸ್ವಲ್ಪ ಹಾಕ್ತಾಯಿದ್ದೀನಿ, ಅದನ್ನು ಚೆನ್ನಾಗಿ ಕಲಿಸ್ಕೋಬೇಕು ಫ್ರೆಂಡ್.
ಇವಾಗ ನೋಡ್ಕೊಳ್ಳಿ, ನಿಮಗೆ ಗೊತ್ತಾಗ್ತಾ ಇದೆ ಕಲರು ಚೇಂಜ್ ಆಗ್ತಾ ಇದೆ, ತಂಬಿಟ್ಟಿನ ಹದ ಬರ್ತಾ ಇದೆ, ಸುಡ್ತಾ ಇದೆ. ಆದ್ರೂ ಕಲಿಸ್ಕೋಬೇಕು ಫ್ರೆಂಡ್. ಈ ಸುಡುವಾಗಲೇ ಪಾಕನ ಕಲಿಸ್ಕೊಂಡು ಹಾಕೋಬೇಕು. ಪಾಕ ಆರೋದ್ರೆ ಫ್ರೆಂಡ್ ಬೇಕಿದ್ದರೆ ನೀವು ಮತ್ತೆ ಪಾಕನ ಬಿಸಿ ಮಾಡಿ ಹಾಕ್ಕೊಂಡ್ರೆ ಫ್ರೆಂಡ್ ಅದು ನಿಮಗೆ ಕಷ್ಟ ಆಗೋಗುತ್ತೆ. ತಂಬಿಟ್ಟನ್ನ ಕಟ್ಟೋ ಅಷ್ಟರಲ್ಲಿ ಅದು ಆರೋಗ್ಬಿಟ್ರೆ ಕಷ್ಟ. ಸೊ ಈಗಲೇ ಪಾಕನ ಹೆಚ್ಚಾಗಿ ಮಾಡಿ ಇಟ್ಕೊಂಡಿರಿ. ಪಾಕನ ಫ್ರೆಂಡ್ ವೇಸ್ಟ್ ಆದರೂ ಸ್ವಲ್ಪ ವೇಸ್ಟ್ ಆದರೂ ಪರವಾಗಿಲ್ಲ, ಒಂದು ಸ್ವಲ್ಪ ಜಾಸ್ತಿನೇ ಪಾಕನ ಮಾಡ್ಕೋಬೇಕು ಫ್ರೆಂಡ್. ಇದನ್ನು ಮಾಡೋದಕ್ಕೆ ಆ ಪಾಕನ ಹಾಕ್ತಾ ಇರಬೇಕು, ಅಲ್ಲಲ್ಲೇ ಉಂಡೆನ ಕಟ್ತಾ ಇರಬೇಕು. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಫ್ರೆಂಡ್. ಆ ಪಾಕ ಎಳ್ಳಿಗೆ ಮತ್ತು ಕಡಲೆ ಬೀಜ ಏನು ಕೊಬ್ಬರಿ ತುರಿ ಕಾಯಿನ ಇದು ಹುರಿದಾಕಿದ್ದೀವಲ್ವ, ಅದಕ್ಕೆಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು ಫ್ರೆಂಡ್. ಚೆನ್ನಾಗಿ ಮಿಕ್ಸ್ ಆಗ್ತಿದೆ. ನಿಮಗೆ ಒಂದು ಉಂಡೆ ಕಟ್ಟಿ ತೋರಿಸ್ತೀನಿ ನೋಡಿ ಫ್ರೆಂಡ್. ರೆಡಿ ಆಗೋಯ್ತು, ಈಗ ಮುಗೀತಿದ್ರು ಕತೆ. ತಂಬಿಟ್ಟು ಮಾಡಿದ್ದು ಆಯಿತು ಫ್ರೆಂಡ್. ಒಂದು ಕಟ್ಟಿ ತೋರಿಸ್ತೀನಿ ನೋಡಿ. ಹಿಂಗೆ ನಮ್ಮ ಚಾನಲ್ನ ನೋಡ್ತಾ ಇರಿ ಪ್ಲೀಸ್. ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹೇಗಿತ್ತು ಅಂತ ಕಮೆಂಟ್ ಮಾಡಿ. ನನ್ನ ತಂಬಿಟ್ಟು ವಿಡಿಯೋ ಹೇಗಿತ್ತು ಅಂತ ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸಿ. ಇದೇ ಫಸ್ಟ್ ಟೈಮ್ ನಾನು ಕೂಡ ತಂಬಿಟ್ಟು ಮಾಡಿದ್ದು ಫ್ರೆಂಡ್. ತುಂಬ ಖುಷಿ ಆಯಿತು, ಚೆನ್ನಾಗಿತ್ತು ನೋಡಿ ಫ್ರೆಂಡ್. ಒಂದು ಮಾಡಿ ತೋರಿಸ್ತೀನಿ ನಿಮಗೆ ಈ ಥರ ಫ್ರೆಂಡ್. ನೋಡಿ ಫ್ರೆಂಡ್, ಕರೆಕ್ಟಾಗಿ ಶೇಪು ಬಂತು ತಂಬಿಟ್ಟಿನ ಶೇಪು ಫ್ರೆಂಡ್. ಇಷ್ಟೇ ಫ್ರೆಂಡ್ ತಂಬಿಟ್ಟು ಮಾಡುವ ವಿಧಾನ. ನಿಮಗೆ ತಂಬಿಟ್ಟು ಮಾಡೋದು ಹೇಗೆ ಅಂತ ಅರ್ಥ ಆಗಿರುತ್ತೆ ಅನ್ಕೋತೀನಿ ಫ್ರೆಂಡ್. ಈ ವಿಡಿಯೋ ನೋಡಿದ್ದಕ್ಕೆ thank you so much. Like ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching friend.